ಬಂದಿದ್ದಾರೆ. ಚಾನೆಲ್ ಹೆಸರುಗಳಿಗೆ ನಂಗೆ ಗೊತ್ತಿಲ್ಲ, ಸೋ ಮೆನಿ. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು. ಮನು ಮತ್ತು ಮೋ ಮೋಕ್ಷೇಂದ್ರ ಇಬ್ಬರು ಅದೇ ಥರ ಇದ್ದೀರಾ. ನೀವು ನನಗೆ ಹೇಳ್ತಾ ಇದ್ದೀರಾ, you both look exactly the same. ಎಲ್ಲಿ ನಾಗೇಶ್ ಅವರು ಬರಲಿಲ್ಲ? ನೋ, ಬರ್ತಿಲ್ವಾ? He stopped. Okay, anyway, I am very happy to be here. Raju James Bond, I've heard about First Rank Raju, correct? ಅದು ನಿಮ್ಮ ಮೊದಲನೇ ಸಿನಿಮಾನಾ? Okay, I know that was a hit, no? So I wish you all the best. Guru, Mridula, Kiran ಅವರೇ ಮತ್ತು ಮಂಜು ಅವರೇ ಆ್ಯಂಡ್ ಟು ದೀಪಕ್, ನೀವು ಮಂಡ್ಯದವರು, so extra extra special wishes to you. ಒಳ್ಳೇದಾಗಲಿ. And I try and watch the film when I can. I wish you all the very best. Song ತುಂಬ ಚೆನ್ನಾಗಿ ಬಂದಿದೆ and I must congratulate you, Joshi ಅವರಲ್ಲ, cinematography is very good. You shot in the U K? ಚೆನ್ನಾಗಿ ಬಂದಿದೆ. So thank you. Sorry, I didn't know ನಾ ಲೇಟ್ ಆಯಿತು ಅಂತ ಇವೆಂಟು, ಸೊ I apologise. ನನಗೆ ಈ ಸಿನಿಮಾ ಜ್ಞಾಪಕ ಬಂತು. ರಿಮೆಂಬರ್ ಅಶ್ವಿನಿ ಅವ್ರು ಪ್ರೊಡ್ಯೂಸ್ ಮಾಡಿದ್ದು, what is that? ಲೇಟಾಗಿ ಬಂದಿದ್ದಕ್ಕೆ, what is that, Jotegara. <laughs> I remember that. ಅದು ಜ್ಞಾಪಕ ಬಂತು ನನಗೆ. Anyway, thank you so much for inviting me and I wish you all the very best.
ಅದೇ ರಾಜು ಜೇಮ್ಸ್ ಬಾಂಡ್ ಆದರೆ ಹೆಂಗಿರ್ಬೋದು ಅನ್ನೋ ಥರದ್ದು ಈ ಸಿನಿಮಾ. ಸೊ ಜೇಮ್ಸ್ ಬಾಂಡ್ ಥರ ಏನು ಫೈಟೆಲ್ಲ ಏನು ಮಾಡಿಲ್ಲ, ಇದೆಯಾ ಫೈಟ್? ಹಾಂ, ಎ ಸಾರಿ, ಎರಡು ಫೈಟು ಇದೆ. ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ. ಆ, ನಾವು ರಾಜು ಅವ್ರಿಗೆ ಇವಾಗ ಗುರುನಂದನ್ ಅಂದರೆ ತುಂಬ ಜನ ಗೊತ್ತೇ ಆಗಲ್ಲ, ಅದೇ ರಾಜು ಅಂದರೆ ಎಲ್ರಿಗೂ ಗೊತ್ತಾಗತ್ತೆ. ಆ, ಇದೇ ಫೆಬ್ರವರಿ ಹದಿನಾಲ್ಕು ರಾಜು ಜೇಮ್ಸ್ ಬಾಂಡ್ ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ಆ, ನಮ್ಮ ಚಿತ್ರನ ಹಾರಿಸಿ ಆಶೀರ್ವದಿಸಿ. Thank you.
You Chikkanna ಬಂದಿದ್ದಕ್ಕೆ. ತ- ಚಿಕ್ಕಣ್ಣ ನನಗೆ ರಾಜು ಜೇಮ್ಸ್ ಬಾಂಡ್ ಚಿತ್ರದಲ್ಲೂ ಕ್ಯಾರೆಕ್ಟ್ರಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಈ ಫಿಲ್ಮ್ ರಿಲೀಸಿಗೆ ಕೂಡ, ಯಾಕೆಂದರೆ ಫಸ್ಟ್ ಕರೆದಾಗ ಬರ್ತೀನಿ ಅಂದರು. ಸೊ ನಿಮ್ಮ ಎಲ್ಲ ಮುಂದಿನ ಚಿತ್ರಗಳಿಗೂ ನಿಮಗೆ ಒಳ್ಳೆಯದಾಗಲಿ. ಲಕ್ಷ್ಮೀಪುತ್ರ Shooting start ಆಗಿದೆ.
Thank you. ಇದನ್ನು ಮಾತಾಡಪ್ಪ.
ಒಳ್ಳೆ ರಾಜು ಜೇಮ್ಸ್ ಬಾಂಡ್ ಇಲ್ಲ, ನಾನೇನು ನನ್ನ ಪಿಕ್ಚರ್ ಬಗ್ಗೆ ನನ್ನ ಪಿಕ್ಚರ್ ಬಗ್ಗೆ ನೀವು ಹೇಳಾಯ್ತಲ್ಲ. ಸೊ ಫೋರ್ಟೀನ್ತ್ ರಿಲೀಸ್ ನಮ್ಮದು ಪ್ರೀ ರಿಲೀಸ್ ಇವೆಂಟಿಗೆ ಬಂದಿದ್ದಕ್ಕೆ ರಾಜಣ್ಣಗೆ, ರಾ- ಚಿಕ್ಕಣ್ಣಗೆ ಮತ್ತೊಮ್ಮೆ ಆ, ಧನ್ಯವಾದಗಳು.
ಆಮೇಲೆ ಇಂಡಿಯಾಗೆ ವಾಪಸ್ ಬಂದಮೇಲೆ ಈ ಸಾಂಗ್ನ ಕೇಳಿಸೋದು ನನಗೆ ಒಂಥರ ಡಿಫ್ರೆಂಟಾಗಿ ಅನಿಸ್ತು. ಯೂಶ್ವಲಿ ಈ ಬಾಂಡ್ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಬೇಕಾದಾಗ ಇವಾಗ ಕೇಳಿದ್ರಲ್ಲ, ಈ ಥರ ಒಂದು ಜಾನರ್ನ ಸೆಲೆಕ್ಟ್ ಮಾಡ್ತಾರೆ. ಅನೂಪ್ ಸೀಳಿನ್ ಸರ್ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದರು. ಸೊ ಹಾಡು ಕೇಳಿದ ತಕ್ಷಣ ಇಷ್ಟ ಆಯಿತು ಆ್ಯಂಡ್ ಇಮಿಡಿಯೇಟಾಗಿ ರೆಕಾರ್ಡ್ ಮಾಡಿದ್ವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ವಿಜುವಲ್ಸ್ ನೀವು ನೋಡಿದ್ರಿ, ಲಂಡನಲ್ಲಿ ಶೂಟ್ ಮಾಡಿದ್ದಾರೆ. ಫಾರ್ the first time ಈ ಥರ ಒಂದು ವಿಜುವಲ್, ಲಂಡನಲ್ಲಿ ಶೂಟ್ ಮಾಡಿರುವಂಥ ವಿಜುವಲ್ಸ್ ಫಸ್ಟ್ ಟೈಮ್ ನಾವು ನಮಗೆ ಈ ಸಿನಿಮಾದಲ್ಲಿ ನೋಡಲಿಕ್ಕೆ ಸಿಗ್ತಾ ಇದೆ. ಆ್ಯಂಡ್ ನನ್ನ ಕಡೆಯಿಂದ ಎಂಟೈರ್ ತಂಡಕ್ಕೆ all the very best and Gurunandan ಅವ್ರಿಗೂ ಕೂಡ.
ಈ ಸಿನಿಮಾದಲ್ಲಿ ರಾಜು ಅವರು ನನಗೆ ಕಾಷಾಯ ವಸ್ತ್ರ ಧರಿಸಿ ಕೂರಿಸಿದ್ದಾರೆ.
ಒಂದೇ ಡ್ರೆಸ್ಸು. ಎಲ್ಲೋದ್ರು ಬಂದ್ರ ಋಷಿ ಪಾತ್ರನ ಮಾಡಿಸಿದ್ದಾರೆ ಈ ಸಿನಿಮಾದಲ್ಲಿ ನನಗೆ. ಅದರ ಮೂಲಕ ನಾನು ಹೇಳೋಕೆ ಏನು ಹೊರಟೆ ಅಂದರೆ, ಎಲ್ರಿಗೂ ಶಾಸ್ತ್ರ ಹೇಳ್ತೀವಿ, ನಮ್ಮದೇ ನಮಗೆ ಗೊತ್ತಿರಲ್ಲ. ಆ ಥರ ತುಂಬ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರಿ ನೀವು, ಎಲ್ಲರ ಬಗ್ಗೆನೂ ಹೇಳ್ತಾರೆ, ಅವ್ರ ಬಗ್ಗೆ ಗೊತ್ತಿರಲ್ಲ. ಅವನ ಪರಿಸ್ಥಿತಿ ಏನು ಅಂಥೇಳಿ ಈ ಸಿನಿಮಾ ನೋಡಿದ್ರೆ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ. ಇವರೆಲ್ಲರೂ ಸಿಕ್ಕಾಪಟ್ಲೆ ಕ್ವಾಟ್ಲೆ ಕೊಟ್ಬಿಡ್ತಾರೆ ನನಗೆ ಆ ಸಿನಿಮಾದಲ್ಲಿ, ಹೀರೋಯಿಂದ ಹಿಡಿದು ಚಿಕ್ಕಣ್ಣ, ಈ ಗ್ರೂಪ್ ಪೂರ್ತಿ ಈ ಥರದೊಂದು ಪಾತ್ರ ಮಾ ಕೊಟ್ಟಿದ್ದಾರೆ ನನಗೆ. ತುಂಬ ಖುಷಿ ಆಯಿತು ಕ್ಯಾರೆಕ್ಟರ್ ಮಾಡಿದ್ದು. ಒಳ್ಳೆ ಟೀಮು. ಕಿರಣ್ ಸಾರು ಎಲ್ಲರನ್ನೂ ಕಲೆ ಹಾಕಿದ್ದಾರೆ ಚೆನ್ನಾಗಿ. ಇಡೀ ಟೀಮ್ಗೆ ಒಳ್ಳೆಯದಾಗಬೇಕು. ನೀವೆಲ್ಲರೂ ಬಂದಿದ್ದೀರಾ. ಹರ್ಸ್.
ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯನ ನೆನೆಸ್ಕೊಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ, ಇಲ್ಲಿ ನಾನು ಫಸ್ಟ್ ಟೈಮು ಬೇರೆ ರಿಲೀಸ್ ಅಂತ ನಾನು ನಾನು ಮ್ಯೂಸಿಕ್ ಬೇರೆ ಅಂದರೆ ನಾನು ಮ್ಯೂಸಿಕ್ ಮಾಡಿದೆ ಬಂದಿರೋದು ತುಂಬ ರೇರು. ಬಟ್ ನಾನು ಬಂದಿದ್ದು ಒಂದೇ ಕಾರಣ, my dear brother Kiran ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅವ್ರು ಎಲ್ಲಿ ಕರೆದ್ರೂ any moment I will be there. ಅವ್ರ ಋಣ ನನ್ನ ಮೇಲಿದೆ ಭಾಳಷ್ಟು. ಭಾಳ ಖುಷಿ ಆಗ್ತಿದೆ. ಆ್ಯಂಡ್ ಅನೂಪ್ ಸೀಳಿನ್ ಅವರ ಮ್ಯೂಸಿಕ್ ಈ ಫಿಲಮು. ಅವ್ರು ಬಂದಿದ್ದಾರಾ? ಇಲ್ಲ. Okay, all the best Anoop sir. ತುಂಬ ಚೆನ್ನಾಗಿ ಸಾಂಗ್ಸ್ ಕೇಳಿದೆ, ಎಲ್ಲ ಹಾಡುಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಸುನಂದ ಅಂತ ಒಂದು ಸಾಂಗ ಲಾಂಗ್ ಲಾಂಚ್ ಮಾಡಬೇಕು ಅಂತ ಕರೆದಿದ್ದಾರೆ. So all the best to the team. And fourteenth release ಆಗ್ತಾಯಿದೆ ಸಿನಿಮಾ. ನಾನು ಕೂಡ ಸಿನಿಮಾ ಬಗ್ಗೆ ತುಂಬ ರಶಸ್ ನೋಡಿದೆ, ತುಂಬ ಕ್ವಾಲಿಟಿ ಪ್ರಾಡಕ್ಟ್ ಮಾಡಿದ್ದೀರಾ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ, ನಿಮ್ಮ ಒಳ್ಳೆ ಮನಸ್ಸಿಗೆ ಒಳ್ಳೇದಾಗೇ ಆಗುತ್ತೆ. ಆ್ಯಂಡ್ ರಮೇಶ್ ಅಣ್ಣ ಇಲ್ಲಿದ್ದೀರಾ, ನಮಸ್ಕಾರ ಅಣ್ಣ.
ಮೊದಲನೇದಾಗಿ ನಮ್ಮ ಪ್ರೀ ರಿಲೀಸ್ ಇವೆಂಟಿಗೆ ಬಂದಿರೋ ಎಲ್ಲ ಚೀಫ್ ಗೆಸ್ಟು ಮತ್ತು ಮೀಡಿಯಾ ಮತ್ತು ಎಲ್ಲ ಸ್ನೇಹ ಬಳಗಕ್ಕೆ ತುಂಬ ತುಂಬ thanks. Ramya madam, thank you so much for your gracious presence.
ಎಲ್ಲರಿಗೂ thanks. First ನಾನು ಆ, ನಮ್ಮ ಮಾಧ್ಯಮದವರಿಗೆ, ಮಿತ್ರರಿಗೆ ತುಂಬ thanks. ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್. ಯಾಕಂದರೆ ಚೆನ್ನಾಗಿ ಗೊತ್ತು ಈವೆಂಟ್ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿದೆ ಅಂತ. ಇದು ಕಾರಣಾಂತರಗಳಿಂದ, ಸಾರಿ, ಲೇಟಾಗಿ ಸ್ಟಾರ್ಟ್ ಆಗಬೇಕಾಗಿ ಬಂತು. ಆ್ಯಂಡ್ ಯುನೋ ಏನು ಹೇಳ್ತಾರೆ, it's worth the wait. So ನಾವೆಲ್ಲ ವೆಯ್ಟ್ ಮಾಡಿದ್ಕೂ it is worth. So ನಮ್ಮ ರಮ್ಯಾ ಮೇಡಮ್ ಅವ್ರು ಬಂದಿದ್ದಾರೆ. Thank you, thank you so much, ma'am. And I would definitely would like to thank ಅಣ್ಣ, ನಮ್ಮ ವೆಂಕಟೇಶ್ ಅಣ್ಣ, who was really responsible reason and ಇವತ್ತು ಮೇಡಮ್ ಇಲ್ಲಿರೋದಕ್ಕೆ. Thanks ಅಣ್ಣ, once again thank you so much. And again I would like to thank my dearest friend, brother, Thalaiva Arjun Janya is here today. Thank you so much. ಅವ್ರು ಈ ಮ್ಯೂಸಿಕ್ ಕಂಪೋಸ್ ಮಾಡಿಲ್ಲ ಈ ಸಿನಿಮಾಗೆ, ನಮಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ನಮ್ಮ ಚಿಕ್ಕು brother, he came all the way from Mysuru. ನಿನ್ನೆ ಮೈಸೂರಲ್ಲಿದ್ದರು. ಕಾರಣಾಂತರಗಳಿಂದ ಆಗಲ್ಲ ಹ್ಞೂ ಆಗಲ್ಲ ಹ್ಞೂ ಅಂದು ನಾನು ಮತ್ತು ನಮ್ಮ ಹೀರೋ ಕುತ್ಕೊಂಡು ಕನ್ವಿನ್ಸ್ ಮಾಡಿದ್ದಾಯಿತು. ಇಷ್ಟು ಪುಷ್ ಮಾಡಿದ್ದೀರಾ, ಲಾಸ್ಟ್ ಪುಷ್ ಕೊಟ್ಬಿಡಿ ಅಂತ. ಸೊ ಅಲ್ಲ, ಹೆಂಗೆ ಹೇಳ್ದೆ ಹೇಳ್ಬೇಕಲ್ಲಪ್ಪ ಹೆಂಗೆ ಬಂದೆ ಅಂತ. Thank you Chandan Shetty, thank you brother. He's always been a great support. ಇಲ್ಲೇ ಅಂತಲ್ಲ, ಕೆನಡಾಕ್ಕೆ ಸಹ ಬಂದು ನನಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಎರಡು ಸರಿ ಬಂದು ಮಾಡಿದ್ದಾರೆ. Thank you Chandan. ನಮ್ಮ ಅಣ್ಣ ರಮೇಶ್ ರೆಡ್ಡಿ ಅವರು ಹಿರಿಯ ನಿರ್ಮಾಪಕರು ಕರ್ನಾಟಕದಲ್ಲಿ, ನಿಮಗೆಲ್ಲರಿಗೂ ಗೊತ್ತೇ ಇರೋದೆ. ಅಣ್ಣ, ನಿಮ್ಮ ಫಾರ್ಟಿ ಫೈವ್ ಸಿನಿಮಾಗೆ good luck, all the best, ಒಳ್ಳೇದಾಗಲಿ. ನಮ್ಮ ಆ, ಗೌಡ್ರು ಗೌಡ್ರು ಬಂದಿದ್ದಾರೆ. Thank you sir, thank you very much. ಮತ್ತು ತಬ್ಲಾ ನಾನಿ ಸರ್, thank you ಬಂದಿದ್ದಕ್ಕೆ. ಮತ್ತು ನಮ್ಮ ಆ, ಗಜರಾಮ ಹೀರೋಯಿನು ಮತ್ತು ನಮ್ಮ ನೆಕ್ಸ್ಟ್ ಮಿಸ್ಟರ್ ಜಾಕ್ ಸಿನಿಮಾದ ಹೀರೋಯಿನು ತಪಸ್ವಿನಿ ಪೊನ್ನಚ್ಚ, thank you. ಮತ್ತೆಲ್ಲ ನನ್ನ friends and families. So well it now we have we have join ಅಂದರೆ ಏನಂತಾರೆ, ಲೇಬರ್ಗೆ ಹೋಗಿದ್ದೀವಿ ಇವಾಗ. ಸೊ this is the ಲೇಬರ್ಗೆ enter ಆಗಿದ್ದೀವಿ. This is eleventh, ಇನ್ನು ಮೂರು ದಿನ ಇದೆ ಡೆಲಿವರಿಗೆ ನಮಗೆ. ನೀವೆಲ್ಲ ಸಪೋರ್ಟ್ ಮಾಡಿ, ಸಿನಿಮಾನ ತುಂಬ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ಎಲ್ಲಿ ನಾನು ಮುಂಚೆನೂ ಹೇಳ್ದಂಗೆ ಎಲ್ಲರೂ ಹೇಳ್ತಾರೆ ನಾವು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ. Definitely you have done good. ಮೊನ್ನೆನೂ ಒಂದು ಕಾಪಿ ನೋಡಿದೆ ನಾನು, ಫೈನಲ್ ಕಾಪಿ ಅಂತ. ಸೊ ಎಷ್ಟು ಖುಷಿ ಆಯಿತು ಅಂತಂದರೆ it was worth that. ನಾವು ನಾನು ಮತ್ತು ನಮ್ಮ ಮಂಜು ಸೇರ್ಕೊಂಡು ಈ ಸಿನಿಮಾ ಮಾಡಿರೋದು ಆ, ನಿಜವಾಗ್ಲೂ ವರ್ತ್ ಅನ್ನಿಸ್ತು. ನೀವೇನೇ ಈ ರಿಚ್ನೆಸ್ ಎಲ್ಲ ನೋಡ್ತಾ ಇದ್ದರೆ ಅದಕ್ಕೆಲ್ಲ ಕಾರಣ ನಮ್ಮ ಮಂಜು. ಯಾಕಂದರೆ ನಿರಾಳವಾಗಿ ಧಾರಾಳವಾಗಿ ನನಗೆ ಇಷ್ಟೇ ಹೇಳಿದ್ದು, ಏನು ತಲೆ ಕೆಡ್ಸ್ಕೋಬೇಡ, don't compromise, ಏನು ಕ್ಯಾರೆಕ್ಟರ್ ಬೇಕು ಅದನ್ನು ತಗೋ, ಏನು ಬೇಕು ಮಾಡು ಅಂತ. He had given my complete liberty. All the credit should richness ಇರ್ಬೋದು, ಸಿನಿಮಾ ಇಷ್ಟು ಚೆನ್ನಾಗಿ ಕ್ವಾಲಿಟಿಯಿಂದ ಬಂದಿರೋದಕ್ಕೆ. ಆಬ್ವಿಯಸ್ಲಿ ನಮ್ಮ ಸಿನಿಮಾಟೋಗ್ರಾಫರು ಎಲ್ಲರದು ಕಾರಣಗಳಿದೆ, but financially he did really really support. ಯಾಕಂದರೆ ನಾನು ಸ್ವಲ್ಪ ಕಂಜೂಸು, ಕಾಸು ಖರ್ಚು ಮಾಡೋದಿಲ್ಲ, ಸ್ವಲ್ಪದಲ್ಲೇ ಮುಗಿಸ್ಬಿಡೋಣ ಅಂತ. ಬಟ್ he didn't actually. ಗುರುನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. It's not the same Guru as you guys have watched in First Rank Raju, Raju James Bond ಅಲ್ಲ, ಕಂಪ್ಲೀಟ್ಲಿ ಟ್ರಾನ್ಸ್ಫಾರ್ಮ್ಡ್ ಅಂತ ಹೇಳ್ಬೋದು. So you will see a different Raju fourteenth. ದಯವಿಟ್ಟು ಇನ್ನು ಎಲ್ಲ ಜನಗಳಿಗೆ, ಆ, ಕರ್ನಾಟಕದ ಎಲ್ಲ ಜನತೆಗಳಿಗೆ ಒಂದು ರಿಕ್ವೆಸ್ಟು, ನಾನು ನಮ್ಮ ಮಂಜು ಮಾಡೋದಿಷ್ಟೇ, ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ. ನನಗೇನೋ ನೂರಾರು ಕೋಟಿ ಬೇಡ, ನಾವು ಹಾಕಿದ ಬಂಡವಾಳಕ್ಕೆ ಒಂದು ಸ್ವಲ್ಪ ಕಾಸು ಬಂದರೆ ಇನ್ನೂ ಒಂದು ಎರಡು ಮೂರು ಸಿನಿಮಾ ಖಂಡಿತ ಮಾಡ್ತೀವಿ. ಮಾಡಿದ್ಮೇಲೆ ಒಂದು ನೂರಾರು ಕಾರ್ಮಿಕರು, ನಮ್ಮ ಸಿನಿಮಾ ಕಾರ್ಮಿಕರಿಗೆ ಸಹಾಯ ಆಗುತ್ತೆ. ನಾನು ಕೆನಡಾಲಿದ್ದೀನಿ, ಇವರು ಯು ಕೆಲಿದ್ದಾರೆ. ಕನ್ನಡಕ್ಕಿರೋ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಬಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾನ ಗೆಲ್ಲಿಸಿ, ಪ್ರೊವೈಡೆಡ್ ಸಿನಿಮಾ ಚೆನ್ನಾಗಿದ್ದರೆ ಆಯಿತಾ, ದಯವಿಟ್ಟು ಓಕೆನಾ. And last but not the least, heroine ಪಾಪ, she has done real real hard work, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಅಂದರು ಆದ್ರೂ ನಮಗೆ ಗೊತ್ತೇ ಆಗಲಿಲ್ಲ it was her first cinema ಅಂತ. Thank you, thank you very much. ಆಮೇಲೆ.